ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಈ ರೀತಿಯ ಮಲ್ಲಿಗೆ ಹೂವಿಂದ ಮತ್ತು ಈ ರೀತಿಯ ಪ್ಲಾಸ್ಟಿಕ್ ಫ್ಲವರಿಂದ ನಾನಿವತ್ತೊಂದು ಸೂಪರಾದ ಹಾರವನ್ನು ಮಾಡೋದು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ಮಾರಂಗೋಲಿ ಅವನಿ ಹಾಬೀಸ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಮ್ಮ Facebook page Avani Designs Kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡಿ ಬಿಡೋಣ ಬನ್ನಿ. ನಾನು ಈ ರೀತಿ ಫ್ಲವರನ್ನು ಅಂಟ್ಕೊಂಡಾಗ ಹೇಗೆ ಅದನ್ನು ಬಿಡಿಸ್ಕೊಬೇಕು ಅನ್ನೋದನ್ನು ಒಂದು ವಿಡಿಯೋ ಮುಂಚೆನೇ ಮಾಡಿದ್ದೆ, ಅದನ್ನು ಕೂಡ ಡೀಟೇಲಾಗಿ ತೋರಿಸಿದ್ದೀನಿ. ಅದನ್ನು ಮತ್ತೆ ಈಗ ನಾನು ಆಲ್ರೆಡಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಮಣಿಗಳನ್ನು ತೊಗೊಂಡಿದ್ದೀನಿ ಮತ್ತು ಸೂಜಿಗೆ ದಾರವನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ, ರಿಂಗನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ದಾರವನ್ನು ಕಟ್ ಮಾಡ್ತಾ ಇಲ್ಲ, ದಾರ ಕೊನೆ ಲಾಸ್ಟಲ್ಲಿ ಕಟ್ ಮಾಡಿ ರಿಂಗನ್ನು ಹಾಕ್ಕೊಂಡ್ರೆ ಆಯಿತು, ಏನು ಪ್ರಾಬ್ಲಮ್ ಇಲ್ಲ. ಎಷ್ಟೋ ಜನ ದಾರ ಯಾವ್ದು ತೊಗೋಬೇಕು ಅಂತ ಕೇಳ್ತಾಯಿದ್ರಿ. ನೋಡಿ, ದಾರ ಈ ರೀತಿಯಾಗಿ ಬರುತ್ತೆ. ರಜಾಯನ್ನು ಹೊಲಿಲಿಕ್ಕೆ ಅಥವಾ ಬುಕ್ ಬೈಂಡ್ ಮಾಡಿಕೊಂಡು ಬುಕ್ ಬೈಂಡಿಗೆ ಬುಕ್ ಹೊಲಿತಾರಲ್ಲ, ಆ ಹೊಲಿಲಿಕ್ಕೂ ಕೂಡ, ಬುಕ್ಕನ್ನು ಹೊಲಿಲಿಕ್ಕೂ ಕೂಡ ಈ ದಾರವನ್ನು ಯೂಸ್ ಮಾಡ್ತಾರೆ. ಜಾಸ್ತಿಯಾಗಿ ಇದನ್ನು ನಾವು ರಜಾಯಿ ಹೊಲಿಲಿಕ್ಕೆ ತುಂಬ ಯೂಸ್ ಮಾಡ್ತಾರೆ. ಫಸ್ಟು ಒಂದು ಮಣಿಯನ್ನು ನಾನಿಲ್ಲಿ ಪೋಣಿಸ್ಕೊತೀನಿ, ಹಾಗೆ ಈ ಫ್ಲವರನ್ನು ಪೋಣಿಸ್ತೀನಿ. ಫ್ಲವರನ್ನು ಪೋಣಿಸಿ ಆದಮೇಲೆ ಮತ್ತೆ ಒಂದು ಬೀಡ್ಸನ್ನು ಪೋಣಿಸ್ತೀನಿ, ಮತ್ತು ಈ ಫ್ಲವರನ್ನು ಪೋಣಿಸ್ತೀನಿ. ಇದರಲ್ಲಿ ಎಲ್ಲ ರೀತಿಯಾದ ಕಲರ್ಗಳು ಸಿಗುತ್ತೆ. ಹಾಗೆ ಮತ್ತೆ ಒಂದು ಬೀಡ್ಸನ್ನು ಪೋಣಿಸ್ತಾ ಇದ್ದೀನಿ. ಆನಂತರ ಇದು ಉಲ್ಟ ನೋಡಿ, ಈ ಫ್ಲವರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಅದನ್ನು ನಾವು ಉಲ್ಟನೇ ಪೋಣಿಸ್ಕೊಳ್ಳೋಣ. ಆ ನಂತರ ಮತ್ತೆ ಒಂದು ಬೀಡ್ಸು, ಒಂದು ಮಲ್ಲಿಗೆಯ ಫ್ಲವರು, ಒಂದು ಬೀಡ್ಸು, ಹಾಗೆ ಈ ಬ್ಲೂ ಕಲರಿನ ಫ್ಲವರನ್ನು ಪೋಣಿಸ್ಕೊತ ಹೋಗಬೇಕು. ತುಂಬ ಸಿಂಪಲ್ ಅನಿಸಿದ್ರು ಮಾಡಿ ಆದಮೇಲೆ ಸಖತ್ ಗ್ರ್ಯಾಂಡಾಗಿ ಕಾಣುವಂಥ ಹಾರ ಇದು. ತುಂಬ ಈಸಿಯಾಗಿ ಕೇವಲ 10 ನಿಮಿಷಗಳಲ್ಲಿ ಮಾಡಿ ಮುಗಿಸ್ಬಹುದು. ನೋಡಿ, ಇದೇ ರೀತಿಯಾಗಿ ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು ಪೋಣಿಸ್ಕೊತ ಹೋದರೆ ಆಗಿಬಿಡತ್ತೆ. ಅದಕ್ಕೆ ನಾವು ಎಷ್ಟುದ್ದ ಆಗುತ್ತೆ ನೋಡೋಣ, ಕೊನೆಯಲ್ಲಿ ಕಟ್ ಮಾಡಿದ್ರೆ ಆಯಿತು ಅಂದ್ಕೊಂಡು ದಾರವನ್ನು ಕಟ್ ಮಾಡಿಕೊಂಡಿಲ್ಲ. ನಾನೇನು ಇಲ್ಲಿ ತುಂಬ ಉದ್ದ ಅಂತೆಲ್ಲ ಏನು ಮಾಡ್ತಾಯಿಲ್ಲ, ಸ್ವಲ್ಪ ಶಾರ್ಟಾಗಿಯೇ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಇಷ್ಟು ಅಂಟ್ಕೊಂಡಿದೆಯಲ್ಲ, ಇದೆಲ್ಲ ಹೀಗೆ ಜಸ್ಟ್ ಹೀಗೆ ಮಾಡಿದ್ರೆ ಬಿಡುತ್ತೆ. ಹೀಗೇ ಪೋಣಿಸ್ಕೊಂಡು ತೊಗೊಂಡು ಬರ್ತೀನಿ. ಪೂರ್ತಿ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ನಾವು ಒಂದು ಸೈಡು ಇಷ್ಟು, ನಾನು ತುಂಬ ಉದ್ದ ಮಾಡಲ್ಲ ಅಂತ ಆವಾಗಲೇ ಹೇಳಿದ್ದೆ. ಒಂದು ಸೈಡು ಇಷ್ಟು ಆಯಿತು. ಒಂದು ಸೈಡ್ ಆದಮೇಲೆ ಏನು ಮಾಡಬೇಕು ಅಂದರೆ, ನಾನಿಲ್ಲಿ 2 ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ. ಆ ನಂತರ 2 ಬೀಡ್ಸ್ ಹಾಕಿದ್ಮೇಲೆ ನಾವು ಇಷ್ಟೋ ತನಕ ಉಲ್ಟಾ ಈ ಫ್ಲವರನ್ನು ಹಾಕ್ತಾಯಿದ್ವಿ, ಬ್ಲೂ ಕಲರ್ದು. ಈಗ ಏನು ಮಾಡಬೇಕು, ಹೀಗೆ ಮೇಲ್ಮುಖವಾಗಿ ಬರೋ ರೀತಿಯಲ್ಲಿ ಆ ಫ್ಲವರನ್ನು ಹಾಕಬೇಕು. ಹಾಗೆ ಮತ್ತು ರಿಪೀಟು ನಾವು ಇಷ್ಟೊತ್ತಾಗ ಹೇಗೆ ಪೋಣಿಸಿದ್ವಲ್ಲ ಅದೇ ರೀತಿಯಾಗಿ ಪೋಣಿಸ್ಕೊತ ಬರಬೇಕು. ಹೀಗೆ ಪೋಣಿಸ್ಕೊಂಡು ತೊಗೊಬರ್ತೀನಿ. ಕೊನೆಗೆ ಮಿಡ್ಲಲ್ಲಿ ಏನು ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ಕಡೆ ಸೈಡು ಕೂಡ ನಾನೀಗ ಪೋಣಿಸಿ ಆಯಿತು. ಈಗ ಏನು ಮಾಡೋಣ, ಇಲ್ಲೊಂದು ನಾವು ಸ್ಟಾರ್ಟಿಂಗಲ್ಲೂ ಕೂಡ ಮಣಿ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಎಂಡಿಂಗಲ್ಲೂ ಕೂಡ ಮಣಿಯನ್ನು ಹಾಕಿ ಸೂಜಿಯನ್ನು ತೆಕ್ಕೊಂಡಿದ್ದೀನಿ. ಈಗ ನಾವು ಕೆಳಗಡೆ ಜೋತಾಡಲಿಕ್ಕೆ ಏನಾದರೂ ಒಂದು ಮಾಡಬೇಕು. ನಾನೀಗ ಇಲ್ಲಿ ಈ ಬೀಡ್ಸ್ಗಳು ಬಿದ್ದು ಎಲ್ಲೂ ಇದಾಗಬಾರ್ದು ಅಂತ ಜಸ್ಟ್ ಒಂದು ನಾಟನ್ನು ಹಾಕ್ಕೊತಿದ್ದೀವಿ. ನಾವು ಹೀಗೆ ಬೇಕಾದರೂ ಮಾಡಿ ಇಡಬಹುದು, ಇಲ್ಲ ಅಂತಂದರೆ ಇದನ್ನು ಮಾಡ್ಕೊಬೋದು. ರಿಂಗನ್ನು ಹಾಕಿ ನಾವು ಎಂಡ್ ಕೂಡ ಮಾಡ್ಬೋದು. ಈಗ ನಾವು ಅಲ್ಲಿ ತುದಿಯಲ್ಲಿ ಮಾಡಲಿಕ್ಕೆ, ಅಂದರೆ ಕುಚ್ಚು ಬರಬೇಕಲ್ಲ, ಅಲ್ಲಿ ಮಾಡಲಿಕ್ಕೆ ಜಸ್ಟ್ ಒಂದು ಮಣಿಯನ್ನು ಪೋಣಿಸ್ಕೊತಾ ಇದ್ದೀನಿ. ಆ ಮಣಿಗೆ ನಾವು ಹೀಗೆ ಒಂದು ನಾಟನ್ನು ಹಾಕ್ಕೋಬೇಕು. ಹೀಗೆ ಟೈಟಾಗಿ ನಾಟನ್ನು ಹಾಕ್ಕೊಳ್ಳಿ. ಆ ನಂತರ ಆ not extra ಏನು ದಾರ ಇದೆಯಲ್ಲ ಅದನ್ನು ಕಟ್ ಮಾಡಿ ತೆಕ್ಕೊಬಿಡಬೇಕು. ಆನಂತರ ಈ ಫ್ಲವರ್ ಒಂದನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಆಡಂಬರವಾಗಿ ನಾನಿಲ್ಲಿ ಮಾಡ್ತಾ ಇಲ್ಲ. ಇದನ್ನು ಕೆಳಮುಖವಾಗಿ ಒಂದನ್ನು ಹೀಗೆ ಹಾಕ್ತಾಯಿದ್ದೀನಿ. ಜಸ್ಟ್ ಇಷ್ಟು ಹಾಕ್ತಾಯಿದ್ದೀನಿ. ಹಾಕಿ ಆದಮೇಲೆ ನಾನೊಂದು 6 ಬೀಡ್ಸ್ಗಳನ್ನು ನಾನಿಲ್ಲಿ ಪೋಣಿಸ್ತಾ ಇದ್ದೀನಿ. 4 ನೋಡಿ, ಈ ಮಣಿ ಸ್ವಲ್ಪ ಸಣ್ಣ ಇದೆ, ಅದಕ್ಕಾಗಿ ಬರ್ತಾ ಇಲ್ಲ. 1, 4 ಮಣಿಗಳನ್ನು 6 ಮಣಿಗಳನ್ನು ಇಲ್ಲಿ ಪೋಣಿಸ್ಕೊತೀನಿ ನಾನು. 5, 6. ನೋಡಿ, ಹೀಗೆ ಇದೇ ರೀತಿಯ ಇನ್ನೊಂದು ಕುಚ್ಚು ಮಾಡ್ಕೊಬೇಕು ನಾವೀಗ. ಇದನ್ನೇ ನಾವು ಈಗ ಒಂದಿಷ್ಟು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡ್ರೂ ಆಗುತ್ತೆ. ಈಗ ಇದೇ ರೀತಿದು ಇನ್ನೊಂದನ್ನು ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ನಾನು ಎರಡನ್ನು ಮಾಡ್ತೀನಿ ಅಂದರೆ ಮೂರನ್ನು ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು, ಅದಕ್ಕಾಗಿ ಇಲ್ಲಿ ಮೂರನ್ನು ಮಾಡಿದ್ದೀನಿ. ಈಗ ಇದನ್ನು ಏನು ಮಾಡಬೇಕು, ಎಲ್ಲದು ಒಟ್ಟಿಗೆ ಬರೋ ರೀತಿಯಲ್ಲಿ ಒಂದು ನಾಟನ್ನು ಹಾಕಬೇಕು. ಹೀಗೆ ಒಂದು ನಾಟನ್ನು ಹಾಕಿ ಆನಂತರ ಇಲ್ಲಿ ಮಧ್ಯ ಏನಿದೆಯಲ್ಲ ಅಲ್ಲಿ ನಾವು ಇದನ್ನು ಗಂಟು ಹಾಕಬೇಕು. ನೀಟಾಗಿ ಎಲ್ಲವೂ ಕೂಡ ಚಂದವಾಗಿ ಬರೋ ರೀತಿಯಲ್ಲಿ ಇಲ್ಲೊಂದು ಗಟ್ಟಿಯಾದ ನಾಟನ್ನು ಹಾಕ್ಕೋಬೇಕು. ಎಕ್ಸ್ಟ್ರಾ ದಾರ ಏನಿದೆಯಲ್ಲ ಅದನ್ನು ನಾವು ಕಟ್ ಮಾಡಿ ತೆಕ್ಕೊಂಬಿಡ್ಬೇಕು. ಈಗ ನಾವು ಇಲ್ಲಿ ಎಕ್ಸ್ಟ್ರಾ ನಮಗೆ ಬೇಕು ದಾರ ಅಂತ ಅನಿಸಿದರೆ ನಾವು ಇಲ್ಲಿ ಹೀಗೆ ಬಿಟ್ಕೊಬೋದು, ಈ ದಾರವನ್ನು ಇಟ್ಕೊಬೋದು. ಇಲ್ಲ ಅಂತಂದರೆ ನಾವು ಇಲ್ಲಿಗೇನೆ ಈ ಹಾರವನ್ನು ಎಂಡ್ ಮಾಡ್ಬೋದು. ಈ ರೀತಿ ರಿಂಗನ್ನು ಬೇಕಾದರೂ ಕೂಡ ಹಾಕ್ಬೋದು. ನಾವು ಹೀಗೆ ಬಿಟ್ಕೊತೀವಿ, ಈ ದಾರ ನಮಗೆ ಇರಲಿ ಅಂತ ಅನಿಸಿದ್ರೆ ಏನು ಮಾಡಿ, ಈ ಮಣಿಗೆ ನಾಟ್ ಆಗೋ ರೀತಿಯಲ್ಲಿ ಒಂದು ನಾಟನ್ನು ಹಾಕ್ಕೊಳ್ಳಿ. ಏನಕ್ಕೆ ಅಂತಂದರೆ, ಇಲ್ಲ ಅಂತಂದರೆ ಎಲ್ಲದೂ ಬಿಚ್ಚೋಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ನೋಡಿ ಹೀಗೆ. ಆವಾಗ ನಾವು ಈ ದಾರವನ್ನು ಬಿಟ್ಟರೂ ಕೂಡ ಏನು ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಸಿಂಪಲ್ಲಾಗಿ ಎಷ್ಟು ಬೇಗನೆ ಮಾಡ್ಕೊಬೋದು ಅಂತ ನೋಡಿದ್ರಿ ಅಲ್ವಾ. ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.